ನಮಸ್ಕಾರ. ಮತ್ತೆ ನಾವು Siddu Poojari ಅಂತೇಳಿ ಮಾನವ ಹಕ್ಕುಗಳ ಜಿಲ್ಲಾಧ್ಯಕ್ಷರು, ಯಾದಗಿರಿ ಜಿಲ್ಲಾಧ್ಯಕ್ಷರು.
ನಮಸ್ಕಾರ ರೀ. ಹಾಂ ರೀ.
ಬಟ್ ನಾವು ಇಲ್ಲಿ ಅರಕೇರಾ ಬಿ ಪರಮಾನಂದೇಶ್ವರ ದೇವಸ್ಥಾನ ಇಲ್ಲಿ ಪವಾಡ ಭಾಳ ಅದಂತೇಳಿ ಕೇಳಿದ್ವಿ.
ಹಾಂ ರೀ. ಹಾಂ ಹಾಂ ರೀ.
ಹಾಗಾಗಿ ಇವತ್ತು ಶ್ರಾವಣ ಕಡೆ ಅಮಾವಾಸ್ಯೆ ಆಗಿರೋ ಸಲುವಾಗಿ ನಾವು ಇಲ್ಲಿ ಮಠಕ್ಕೆ ಬಂದೀವಿ.
ಹಾಂ ರೀ.
ಈ ನಮ್ಮ ಪರಮಾನಂದೇಶ್ವರದ ಏನು ಮಹಿಮೆ ಅದ ಅನ್ನೋದು ಸ್ವಲ್ಪ ತಾವು ಹೇಳ್ಬೇಕು ಮತ್ತೆ.
ಹೌದು. ಹಾಂ ರೀ. ಅವ್ರು ನೋಡಿರಿ, ಇಲ್ಲಿ ಮೊದಲ ಇಲ್ಲಿ ಸ್ಥಾಪನೆ ದೇವರು ಮಾಳಿ ಮೂರ್ತಿ ಇತ್ತು ರೀ. ಆ ಮೊದಲು ಅನುಷ್ಠಾನ ಕುಂತು ಮಾಡ್ಯಾರಂತ ರೀ ಗುರುಗಳು. ಅವರು ಈಗ ಇಲ್ರಿ ಅವರು. ಆಮೇಲೆ ಏನದಪ್ಪ ಅಂದ್ರೆ ಆರ ಕೊಲ್ಲೂರು ಗೌಡ್ರು, ತಿಪ್ಪರೆಡ್ಡಿ ಗೌಡ್ರು ಅವ್ರಿಗೆ ಏನಾದ ಅದು ಗಿಡ ಕಡ್ಯಕ್ಕೆ ಬಂದಿರಂತ ರೀ.
ಹ್ಞೂ
ಇಲ್ಲಿ ಗಿಡ ಕಡ್ಯಕ್ಕೆ ಬಂದಾಗ ಏನದ ಅಂತಂದ್ರೆ ನಾಲ್ಕು ಎತ್ತಿಗೆ ಕಣ್ಣು ಹೋಗಿದ್ದವು ಅಂತ ರೀ. ಅದಕ್ಕೆ ಹಿಂಗೆ ಹೋಗ್ಯಾವ, ಏನು ಮಾಡ್ಬೇಕಂತೇಳಿ ಎಲ್ಲ ಪಂಚಾಂಗ ತೆಗೆದು ನೋಡ್ಕೇಸಂದ್ರೆ, ಇಲ್ಲಪ್ಪ ಇಲ್ಲಿ ಪರಮಾನಂದನ ಅಲ್ಲಿ ಏನದ ನೀವೇನು ಮಾಡಬಾರ್ದು, ತಪ್ಪಾಗ್ಯದ ಅಂತ ಬೇಡ್ಕೊಂಡು ಗುಡಿ ಕಟ್ಸ್ಬೇಕಂತ ಹೇಳಿದ್ರಂತೆ ರೀ. ಅದಕ್ಕೆ ಅವ್ರು ಗುಡಿ ಕಟ್ಸ್ಯಾರ ರೀ. ಗುಡಿ ಕಟ್ಸಿದ ಮೇಲೆ ಅದು ಫಸ್ಟ್ನಾಗ ಗುಡಿ ಹಳೆ ಗುಡಿ ಇತ್ತು ರೀ ಮೊದಲು.
ಅರೆ ಗುಡಿ ತಾನೆ ಮೊದಲು
ಹ್ಞೂ ರಾಚೋಟಿ ಮುತ್ಯಾರ ಅಂತ ಅವರು ರಾಯಚೂರು ಕಡೆದವ್ರು ಇದ್ದರು ರೀ.
ರಾಚೆ ಅದು ಮೊದಲು.
ರಾಚೋಟಿ ಮುತ್ಯ ಅಂತ ಅವ್ರು ಏನದಪ್ಪ ಅಂದ್ರೆ ಇಲ್ಲಿ ಸೇವಾ ಮಾಡ್ತಿದ್ದರು ರೀ ಅವರು.
ಹ್ಞೂ
ಮತ್ತೇನಪ್ಪ ಅಂದ್ರೆ ತೇರು ಮಿಣಿ ಇಲ್ಲಾರ್ದೆ ತೇರು ಎಳಿಸ್ಯಾರ ರೀ ಅವರು ಗುರುಗಳು.
ಹ್ಞೂ ಏನು ಯಾರು ಹಿಡ್ದೇ ಇಲ್ಲ ಒಟ್ಟು.
ದೊಡ್ಡ ಪ ದೊಡ್ಡ ಪ ಇಲ್ಲ ರೀ, ದೊಡ್ಡ ಪವಾಡ ಪುರುಷರು ಇದ್ದರು ಅವರು.
ಹ್ಞೂ ಹ್ಞೂ
ಅವ್ರು ಆದ್ಮೇಲೆ ನಮ್ಮ ಕಾರ್ತಿಕ್ ಮುತ್ಯಾರು ಬಂದ್ರು ರೀ ಮೊಳಕೇಡು.
ಮೊಳಕೆ.
ಹ್ಞೂ ಅವ್ರು ಬಂದ್ರು. ಅವ್ರು ಬಂದ್ಮೇಲೆ ಅವರು ಮತ್ತು ಅವರು ಮರಿನೂ ಗಂಗಾಧರ ಶಿವಾಚಾರ್ಯ ಅವರು ಇದ್ದರು ರೀ. ಅವ್ರು ಮೊನ್ನೆ ಲಿಂಗದಾಗ ಆಗ್ಯಾರ ರೀ.
ಹ್ಞೂ
ಆಯಿತು, ಏನದು ಅಂದ್ರೆ ಈಗಂತ ಗುರುಲಿಂಗ ಮುತ್ಯಾರ ಅಂತ ಬಂದಾರ ರೀ ಯಲ್ಗೊಡದವ್ರು.
ಹ್ಞೂ
ಅವರು ನಡ್ಸ್ಕೊಂಡು ಹೊಂಟಾರ ರೀ.
ಇಲ್ಲಿ ಜಾತ್ರೆ ಯಾವಾಗ ನಡೀತು ಮತ್ತೆ ಇಲ್ಲಿ?
ಅವತ್ತು ಅಮಾವಾಸ್ಯೆ ಆದ ಐದು ದಿವ್ಸಕ್ಕೆ ಆಗ್ತದೆ ರೀ.
ಅವತ್ತರ ಮಷಾದ ಐದು ದಿನ ನಡೀತು.
ಹ್ಞೂ ರೀ, ಚಲೋ ಆಗ್ತದೆ ರೀ ಜಾತ್ರೆ.
ಇಲ್ಲಿ ಜಾತ್ರೆ ಅದೇನು ಮಹಿಮೆ, ಪಲ್ಲಕ್ಕಿ ಅದು ಯಾವಾಗ?
ಪಲ್ಲಕ್ಕಿ ಮೆರವಣಿಗೆ ಆಗ್ತದೆ ರೀ. ಅದು ಕ ಇದು ತಳಕಿಗೆ ಹೋಗ್ತೀವಿ ರೀ ಭೀಮಾ ನದಿಗೆ.
ಭೀಮಾ ನದಿ. ಹ್ಞೂ
ತಳಕಿಗೆ ಪಾದಯಾತ್ರೆ ಹೋಗಿ ಎಲ್ಲ ಗುರುಗಳು ಎಲ್ಲ ಮತ್ತು ಊರನ್ ಭಕ್ತರು ಎಲ್ಲರೂ ಕಲ್ತು ಪಾದಯಾತ್ರೆ ಹೋಗಿ ಇದು ಮಾಡ್ತೀವಿ ರೀ. ಮರುದಿವ್ಸ ಏನದ ಅಂದ್ರೆ ಅದು ದೀಪೋತ್ಸವ ಇರ್ತದೆ ರೀ. ಇದು ಪಾದಯಾತ್ರೆ ಮುಗಿದ ಮೇಲೆ ಮ ಒಂದು ದಿವ್ಸ ದೀಪೋತ್ಸವ ಇರ್ತದೆ ರೀ.
ಹ್ಞೂ
ಮರುದಿವ್ಸ ಏನದಪ್ಪ ಅಂದ್ರೆ ಮಳೆ ಮರುದಿವ್ಸ ತೇರು ಇರ್ತದೆ ರೀ.
ಸರಿ.
ಹಾಂ ರೀ.
ಇದು ಮ ಇದು ಮಠ ಏನು ಮತ್ತೆ ಹೊಸದು ಕಟ್ಟಾಕತ್ತಾರ ಮತ್ತೆ ಕೆಳಗೆ?
ಹೊಸದು ಕಟ್ಲಕತ್ತಾರ ಈಗ ಹೊಸ ಗುರುಗಳು ಬಂದಾರಲ್ಲ ರೀ, ಅವರು ಚಾಲೂ ಮಾಡ್ಯಾರ.
ಏನು ಬಜೆಟ್ ಏನು ಬಂದಂತ ಸರ್ಕಾರ?
ಏನು ಬಂದದೇನು ರೀ ಅವ್ರಿಗೆ ಗೊತ್ತು ರೀ. ಅವರು ನಮ್ಮ ಸ ನಮ್ಮ ಕಮಿಟಿ ಮಂದಿಯವರು ಆರು ರೀ.
ಹೌದು. ಈಗ ಇಲ್ಲಿ ಸ್ವಾಮಿಗಳು ಯಾರು ಮತ್ತೆ ಇಲ್ಲಿ?
ನಾವೇ ರೀ.
ನೀವೇ ಡೈಲಿ ದಿನ ಪೂಜೆ ನೀವೇ ಮಾಡೋದು?
ನಾವು ಇಲ್ಲಿ ಪೂಜಾಕರು. ಹ್ಞೂ ರೀ, ಮುಂಜಾನೆ ಸಂಜೆಗೆ ಎರಡು ಟೈಮ್ ಮಾಡ್ತೀವಿ ರೀ.
ಹ್ಞೂ ನಿಮ್ಗೇನು ಪಗಾರ ಅದು ಕೊಡ್ತಾರೆ ಇಲ್ಲಿ?
ನಮ್ಗೆ ಕೊಡ್ತಾರೆ ರೀ ಅವರೇ, ಕೊಲ್ರು ಗೌಡ್ರು ಕೊಡ್ತಾರೆ ರೀ.
ಕೊಲ್ಲೂರು ಗೌಡ್ರೆ ಕೊಡ್ತಾರನ?
ಮನೆ ದೇವ್ರು ಅಂತೇಳಿ ಅವರು ಒಬ್ಬರು ನಾಲ್ಕು ಸಾವಿರ ಕೊಡ್ತಾರೆ ರೀ, ಒಬ್ಬರು ಎರಡು ಸಾವಿರ ಕೊಡ್ತಾರೆ, ಆರು ಸಾವಿರ ಕೊಡ್ತಾರೆ ರೀ.
ಹ್ಞೂ ಹ್ಞೂ
ಅವರು ಗುರುಗಳು ಏನದ ನಮ್ಮ ಹೆಣ್ಮಕ್ಳಿಗೆ ಅಡುಗೆ ಮಾಡೋ ಸಲುವಾಗಿ ಒಂದು ನಾಲ್ಕು ಸಾವಿರ.
ಇಲ್ಲಿ ಗುರುಗಳ ಹೆಸರು?
ಯಾರು ಈಗ ಹೊಸ ಗುರುಗಳು ಬಂದಾರ ರೀ.
ಇಲ್ಲಿ ನಿಮ್ಮ ಗುರುಗಳು ಯಾರದಾರ ಈಗ?
ಅವರು ಅವರು ಗುರುಲಿಂಗ ಶಿವಾಚಾರ್ಯ.
ಏನು ಹೆಸರು ಅವ್ರದ್ದು? ಗುರುಲಿಂಗ ಮಹಾಸ್ವಾಮಿ.
ಹಾಂ, ಅವರು ಯಲ್ಗೊಡ್ಕ ಇದ್ದಾರೆ.
ಮೊದಲು ಎಲ್ಲಿ ಯಾವ ಮಠದಾಗಿದ್ದರು?
ಅವು ಮಠಗಳು ಯಾವ ಅಂತ್ರಿ ಯಾವ ಗೊತ್ತಿಲ್ಲ ನಮ್ಗೆ.
ಯಲಗೋಡು. ಹ್ಞೂ ಹ್ಞೂ ಈಗ ಯಲಗೋಡ್ಲಿಂದ ಮತ್ತೆ ಇದಾವ ಮಠ ತೊಗೊಂಡ್ರು.
ಯಲ್ಗೊಡ್ಲಿಂತ ಬಂದಾರ ರೀ ಗುರುಗಳು. ಕ ಅವ್ರು ಎಲ್ಲರೂ ಭಕ್ತರು ಹೋಗಿ ಕರ್ಕೊಂಬಂದು ಇದು ಮಾಡ್ಯಾರ.
ಹ್ಞೂ ಆಯ್ತು, ಓಕೆ, thank you.